ನಮಸ್ಕಾರ ಸ್ನೇಹಿತರೆ, ನಮ್ಮ KarlaDevi Farmsಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಷಯ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನಾವು ನಮ್ಮ ತೋಟದಲ್ಲಿ ಇವಾಗ ನಾವು ನಮ್ಮ ತೋಟದಲ್ಲಿ ನೀವು ನೋಡಿರೋ ಹಾಗೆ ತೆಂಗಿನ ಮರಗಳು ಇದೆ. ನನ್ನ ಹಿಂದಿನ ವಿಡಿಯೋಲ್ಲೂ ನಾನು ನಿಮಗೆ ತಿಳಿಸಿದ್ದೆ. ಸೊ ಆ ತೆಂಗಿನ ಮರದಲ್ಲಿ ನಾವೇನು ಮಾಡ್ತೀರಿ, ಚೆನ್ನಾಗಿರೋ ಸೈಜ್, ಒಳ್ಳೆ ಸೈಜ್ ಕಾಯಿಗಳು, ದಪ್ಪ ಸೈಜ್ ಕಾಯಿಗಳು ಕಾಯಿಗಳು ತೆಂಗಿನಕಾಯಿಗಳನ್ನ ಒಳ್ಳೆ ರೇಟಿಗೆ ವ್ಯಾಪಾರ ಮಾಡಿಬಿಡ್ತೀರಿ, ಸೇಲ್ ಮಾಡಿಬಿಡ್ತೀರಿ. ಅಂದರೆ ಈ ಬೇಕ್ರೀಸ್ಗೆ ಆಗಲಿ ಇಲ್ಲ ಹೋಟೆಲ್ಸ್ಗೆ ಆಗಲಿ, ನಮಗೆ ಎಲ್ಲಿ ಒಳ್ಳೆ ಪ್ರಾಫಿಟ್ ಸಿಗುತ್ತೋ ಅಲ್ಲಿ ಸೇಲ್ ಮಾಡ್ತೀರಿ. ಮತ್ತು ಈ ಚಿಕ್ಕ ಸೈಜ್ ಕಾಯಿ ಇರುತ್ತಲ್ಲ, ಆ ಚಿಕ್ಕ ಸೈಜ್ ಕಾಯಿನ ಕಮ್ಮಿ ರೇಟಿಗೆ ಕೇಳ್ತಾರೆ. ಪ್ಲಸ್ ಬೇಕ್ರಿಯವರೆಲ್ಲ ಅದನ್ನು ಅವ್ರು ತಗೊಳೋದಿಲ್ಲ. ಯಾಕಂದರೆ ಅವ್ರಿಗೆ ಸೈಜ್ ದೊಡ್ಡದಿರಬೇಕು, ಅವ್ರಿಗೆ ಮಿಷಿನಲ್ಲಿ ಹಾಕ್ಬಿಟ್ಟು ಅದನ್ನು ತುರಿತಾರೆ. ಚಿಕ್ಕ ಕಾಯಿ ಇದ್ದರೆ ಅದರಲ್ಲಿ ಆ ಮಿಷಿನಲ್ಲಿ ಫಿಟ್ ಆಗೋದಿಲ್ಲ, ಹಾಗಾಗಿ ಅವ್ರು ಅದನ್ನು ಉಪಯೋಗ ಮಾಡ್ಕೊಳೋದಿಲ್ಲ. ನಾವು ಆ ಚಿಕ್ಕ ಕಾಯಿನ ಏನು ಮಾಡ್ತೀರಿ, ಅದನ್ನು ನಾವು ಕಮ್ಮಿ ರೇಟಿಗೆ ಕೊಡೋ ಬದಲಾಗಿ ಅದನ್ನು ನಾವು ಚೆನ್ನಾಗಿ ಒಣಗಿಸ್ತೀರಿ. ಒಣಗಿಸ್ಬಿಟ್ಟು ಅದರಿಂದ ನಾವು ಎಣ್ಣೆ ತೆಗಿತೀರಿ, ಕೊಬ್ಬರಿ ಎಣ್ಣೆ ತೆಗೆಸ್ಕೊಳ್ತೀರಿ. ಕೊಬ್ಬರಿ ಎಣ್ಣೆ ನಾವು ಯಾವ ರೀತಿ ತೆಗಿತೀರಿ, ಕಾಯಿ ಯಾವ ಥರ ಇರಬೇಕು, ಯಾವ ಥರ ಒಣಗಬೇಕು ಎಲ್ಲ ನಾನು ನಿಮಗೆ ಈ ವಿಡಿಯೋಲಿ ತೋರಿಸ್ಕೊಡ್ತೀನಿ. ಬನ್ನಿ ಹೋಗಿ ನೋಡೋಣ. ನೋಡಿ ಸ್ನೇಹಿತರೆ, ಈ ಥರ ಕಾಯಿ ನಾವೆಲ್ಲ ಫಸ್ಟು ಗೊಲ್ಲ ಒಂದು ಕಡೆ ಗುಡ್ಡೆ ಹಾಕ್ಕೊಳ್ತೀರಿ. ಗುಡ್ಡೆ ಹಾಕೊಳೋದಂದರೆ ಈ ಕಾಯಿ ಬಂದ್ಬಿಟ್ಟು ಮರದಲ್ಲಿ ನೋಡಿ, ಈ ಥರ ತೆಂಗಿನ ಮರದಲ್ಲಿ ತೆಂಗಿನಕಾಯಿ ಇರುತ್ತಲ್ಲ, ಅದು ಕಾಯಿ ತಾನಾಗಿ ತಾನೇ ಉದುರಿರೋದು. ನಾವು ಯಾರೂ ಇದನ್ನು ಉದುರಿಸಿರೋದಲ್ಲ. ಗಿಡದಲ್ಲೇ ಪಾಕಕ್ಕೆ ಬಂದು ಒಣಗಿ ಗಿಡದಿಂದನೇ ಉದುರುತ್ತೆ. ಆವಾಗ ಕಾಯಿ ಸಂಪೂರ್ಣವಾಗಿ ಪಾಕಕ್ಕೆ ಬಂದಿದೆ ಅಂತ ಅರ್ಥ. ಅಂದರೆ ಸಂಪೂರ್ಣವಾಗಿ ಬಲ್ತಿದೆ, ಬಲ್ತಿ ಉದುರಿದೆ ಅಂತ. ನಾವು ಮಧ್ಯದಲ್ಲೇ ಉದುರಿಸಿ ಅದನ್ನು ಸುಲಿದ್ರೆ ತೆಂಗಿನಕಾಯಿನೂ ಸ ತಕ್ಷಣಕ್ಕೆ ತೆಂಗಿನಕಾಯಿಗೇನೋ ಕಾಯಿ ಸಿಗುತ್ತೆ, ಆದರೆ ಅದು ಒಣಗಿಸಿ ಗಿಟ್ಟಕ್ಕೆ ಮಾಡೋಕ್ಕಾಗೋದಿಲ್ಲ, ಕೆಟ್ಟೋಗ್ಬಿಡುತ್ತೆ. ಸೊ ಹಾಗಾಗಿ ಗಿಡದಲ್ಲೇ ಬಲ್ತಿ ಗಿಡದ ಉದುರ ಮೇಲೆ ಅದು ನೂರಕ್ಕೆ ನೂರು ಪರ್ಸೆಂಟು ಒಳ್ಳೆ ಬಲ್ತಿರೋ ಕಾಯಿ ಅಂತ ಅರ್ಥ. ಆ ಥರ ಕಾಯೆಲ್ಲ ಉದುರಿದಾದ್ಮೇಲೆ ಹಂಗೆ ಅದನ್ನೆಲ್ಲ ಒಂದು ಕಡೆ ತೊಗೊಂಡು ಬಂದ್ಬಿಟ್ಟು ಈ ಥರ ಒಂದು ಕಡೆ ಎಲ್ಲ ಎಲ್ಲ ಒಂದು ಕಡೆ ಲಾಟ್ ಹಾಕ್ಕೊಳ್ತೀರಿ. ಅದರಲ್ಲಿ ಚೆನ್ನಾಗಿ ನಾವು ದಪ್ಪ ಕಾಯೆಲ್ಲ ಏನು ಮಾಡ್ತೀರಿ, ಬೇರೆ ಅಂಗಡಿಗೆ ಆಗಲಿ ಇಲ್ಲ ಬೇರೆ ಕಸ್ಟಮರ್ಸ್, ನಮ್ಮ ಕಸ್ಟಮರ್ಸ್ ಕೇಳಿದ್ರೆ ಅವ್ರಿಗೆ ಸುಲಿದು ಕೊಡೋದು, ಹಾಗೆ ಸೇಲ್ ಮಾಡಿಬಿಡ್ತೀರಿ. ಯಾವ ಕಾಯಿ ಸೇಲ್ ಆಗಲ್ವೋ, ಆಮೇಲೆ ಹಂಗೆ ಸಣ್ಣ ಕಾಯಿ, ಸಣ್ಣ ಸೈಜ್ ಕಾಯಿ ಯಾವ್ದು ನಮಗೆ ಸುಲಿದ್ರೂ ಅದು ಕಸ್ಟಮರ್ಗೂ ಇಷ್ಟಪಡಲ್ಲ ಅವರು. ನೋಡಿ ಈ ಸೈಜ್ದು ಕಾಯಿಗಳು, ಚಿಕ್ಕ ಸೈಜ್ ಕಾಯಿ ಇದು, ಇದೆಲ್ಲ ನಾವು ಒಂದು ಕಡೆ ಲಾಟ್ ಹಾಕಿರ್ತೀರಿ. ಅದು ಒಣಗಿದಾದ್ಮೇಲೆ ಹಂಗೆ ಒಣಗಿದಾದ್ಮೇಲೆ ಹಂಗೆ ನೀವು ಕಾಯಿ ಎತ್ಕೊಂಡು ಹೀಗೆ ಅಲ್ಲಾಡ್ಸಿದ್ರೆ ಒಳಗಡೆ ಕಾಯಿ ಅಲ್ಲಾಡುತ್ತೆ, ನಿಮಗೆ ಫೀಲ್ ಆಗುತ್ತೆ. ಆಗ ನಿಮಗೆ ಅದು ರೆಡಿಯಾಗಿದೆ, ಕಾಯಿ ಎಣ್ಣೆಗೆ ಗಿಟಕ್ಕೆ ರೆಡಿಯಾಗಿದೆ ಅಂತ ಅರ್ಥ. ಆಗ ಅದನ್ನು ಒಡೆದು ಎಣ್ಣೆ ತಗೊಳೋದು. ಇವಾಗ ತೋರಿಸಿ ನಿಮ್ಗೆ ಯಾವ ಥರ ನಾವು ಒಡೆದು ಎಣ್ಣೆ ತೆಗಿತೀರಿ ಅಂತ ಕಾಯ್ದು. ನೋಡಿ, ಈ ಥರದ್ದೊಂದು ಒಳ್ಳೆ ಮಚ್ಚು ತಗೊಳ್ಳಿ, ಒಂದು ತುಂಡು, ಚೆನ್ನಾಗಿರೋ ತುಂಡು. ಕಾಯಿನ ಸರಿಯಾಗಿ ಆ ತುಂಡು ಮೇಲೆ ಇಟ್ಕೊಂಡು ಕಾಯಿ ಅಲ್ಲಾಡ್ಸಿ ನೋಡಿ, ಹಿಂಗೆ ಅಲ್ಲಾಡಬೇಕು. ಗಿಟ್ಕು ಒಳಗಡೆ ರೆಡಿಯಾಗಿದ್ರೆ ಹಿಂಗೆ ಅಲ್ಲಾಡುತ್ತೆ ಕಾಯಿ. ಇದನ್ನು ತುಂಡು ಮೇಲೆ ಇಟ್ಟು ಏಕ್ ಮಾರ್ ದೋ ತುಕಡ ಅಂತ ಹೊಡಿತಾ ಹೋಗ್ರಿ. ನೋಡಿ ಈ ರೀತಿ ನೋಡಿ, ಇದೆಲ್ಲ ಗಿಟ್ಕು ಕೊಬ್ಬರಿ ಇದು.
ಈ ಥರದ್ದು ಇದು ಚೆನ್ನಾಗಿರೋದು ಕೊಬ್ಬರಿ ಎಲ್ಲ ಒಂದು ಕಡೆ ಒಡೆದಾಕೊಳ್ಳಿ. ಆಮೇಲೆ ಬೇಕಾದ್ರೆ ನೀವು ಅದರಿಂದ ಬೇರ್ಪಡಿಸ್ಕೊಳ್ಳಿ, ಚೆನ್ನಾಗಿರೋದು ಕೆಟ್ಟಿರೋದು ಎಲ್ಲ ನೋಡ್ಕೊಂಡು ಕಟ್ ಮಾಡಿ. ಒಂದೊಂದು ಹೋಗಿರುತ್ತೆ ತೆಂಗಿನಕಾಯಿ, ಅದು ಕೊಳ್ತೋಗಿರುತ್ತೆ. ನೀವು ಜೋರಾಗಿ ಹೊಡೆದ್ರೆ ನಿಮ್ಮ ಮೈ ಮೇಲೆಲ್ಲ ಎಗರ್ಬಿಡುತ್ತೆ. ಹಾಗಾಗಿ ಅದನ್ನ ನೋಡಿಕೊಂಡು ಕಟ್ ಮಾಡಿ. ಈ ರೀತಿ ಕಟ್ ಮಾಡ್ತಾ ಹೋಗಿ ನೋಡಿ. ಈ ಥರ ಇದು ಇಲ್ಲಿ ಹೊಡೆದಿದ್ದಾದ್ಮೇಲೆ ಹಂಗೆ ಕಾಯಿನ ನೋಡಿ, ಇದರಲ್ಲಿ ಚೆನ್ನಾಗಿರೋದನ್ನ ನೀವು ಬೇರ್ಪಡಿಸ್ಕೊಳ್ಳಿ, ಕೆಟ್ಟಿರೋದನ್ನ ಬಿಸಾಕಕ್ಕೆ ಹೋಗಬೇಡಿ. ತೋರಿಸಿ ನಾನು ಯಾವ ಥರ ಬೇರ್ಪಡಿಸ್ಕೊಂಡಿದ್ದೀನಿ ಅಂತ. ಇಲ್ಲಿ ನೋಡಿ, ಇದೆಲ್ಲ ಚೆನ್ನಾಗಿರೋದು, ಹ್ಞೂ ಒಳ್ಳೆ ಕಾಯಿಗಳು, ಅಂದರೆ ಯಾವುದು ಬೂಜು ಹಿಡ್ದಿರೋದಿಲ್ಲ, ಪ್ಲಸ್ಸು ಒಳಗಡೆ ಕಾಯಿ ಚೆನ್ನಾಗಿರೋದು. ಇದನ್ನೆಲ್ಲ ನೀವು ಒಂದು ಕಡೆ ಇಟ್ಕೊಳ್ಳಿ. ಇದಕ್ಕೂ ಇನ್ನೂ ಪ್ರೋಸೆಸ್ ಇದೆ, ಇದನ್ನು ಇನ್ನೂ ಕಟ್ ಮಾಡಬೇಕು, ಇದನ್ನು ಕಟ್ ಮಾಡಿ ಒಣಗಿಸ್ಬೇಕು, ಅದೆಲ್ಲ ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡಿ, ಈ ಥರ ಇದು ಚೆನ್ನಾಗಿರೋದು, ಚೆನ್ನಾಗಿರೋ ಕಾಯಿ ಸದ್ಯಕ್ಕೆ ಎಷ್ಟು ಸಿಕ್ಕಿದೆ. ಇಲ್ಲಿ ನೋಡಿ, ಈಗ ಇದು ಇದು ಹೋಗಿರೋ ಕಾಯಿ ನೋಡಿ, ಈ ಥರ ಬೂಜಿಡ್ದಿರೋದು, ಈ ಥರದ್ದಿರೋದನ್ನು ನಾವು ಇದನ್ನು ವೇಸ್ಟ್ ಮಾಡೋದಿಲ್ಲ. ಆದರೆ ಇದನ್ನು ಇದೇ ಥರ ಕಟ್ ಮಾಡಿ ಒಣಗಿಸಿ ಇದ್ರದ್ದು ಎಣ್ಣೆ ತೆಗೆದು ಇದು ದೀಪಕ್ಕೆ ಉಪಯೋಗಿಸ್ಕೊಳ್ತೀವಿ ನಾವು, ದೀಪಕ್ಕೆ ಉಪಯೋಗಿಸ್ಕೊಳ್ತೀರಿ. ಆಮೇಲೆ ಇದು ಹ್ಯಾಂಡ್ ಪಿಕ್ಡ್ದು, ಹ್ಯಾಂಡ್ ಪಿಕ್ಡ್ ಕೊಕೊನಟ್ಸು ಚ ಒಳ್ಳೆ ಕ್ವಾಲಿಟಿದು, ಇದು ಸಪ್ರೇಟಾಗಿ ಇಟ್ಕೊತೀರಿ. ಇದನ್ನು ನಾವು ಎಣ್ಣೆ ಮಾಡಿದಾಗ ಇದು ನಮಗೆ ಇಲ್ಲ ಅಂದರೂ ನೀವು ಒಂದು ಐದಾರು ವರ್ಷ ಇಟ್ಕೊಂಡ್ರು ನಿಮ್ಗೆ ಏನೂ ತೊಂದರೆ ಆಗೋದಿಲ್ಲ. ಯಾಕಂದರೆ ಇದ್ರಲ್ಲಿ ಬೂಜು ಹಿಡ್ದಿರೋದಿರಲ್ಲ, ಒಳ್ಳೆ ಕ್ವಾಲಿಟಿದು ಕೊಬ್ಬರಿ ಇರುತ್ತೆ. ನೀವು ಅಡುಗೆಗೆ ಬಳಸ್ಕೊಳ್ಬೋದು. ಆ ರೀತಿ ನಮ್ಮ ಕಸ್ಟಮರ್ಸ್ ನಾವು ಅಡುಗೆ ನಮ್ಮ ಕಸ್ಟಮರ್ಸ್ ತುಂಬ ಜನ ಅಡುಗೆಗೂ ಉಪಯೋಗಿಸ್ಕೊಂಡು ತೊಗೊಂಡೋಗ್ತಾರೆ. ನಾವೇನಾದರೂ ಫಿಶ್ ಮಾಡ್ಬೇಕಾದ್ರೆ ಇದನ್ನು ಅಡುಗೆಗೆ ಉಪಯೋಗಿಸ್ಕೊಳ್ತೀವಿ, ತುಂಬ ಚೆನ್ನಾಗಿರುತ್ತೆ ಇದು. ಸೊ ಈ ಥರ ಫೈನಲ್ ಆಗಿ ಸಿಗುತ್ತೆ. ಆಮೇಲೆ ಹಂಗೆ ನೆಕ್ಸ್ಟ್ ಪ್ರಾಸೆಸ್ ನಿಮ್ಗೆ ತೋರಿಸ್ತೀನಿ ಇವಾಗ ಇದನ್ನು ಕಟ್ ಮಾಡಿ ಯಾವ ಥರ ಒಣಗಿಸ್ಕೊಳ್ಬೇಕು ಅಂತ. ಇಲ್ಲಿ ನೋಡಿ, ಈ ಥರ ಚಿಪ್ಪೆ ಇರುತ್ತಲ್ಲ, ನಾವು ಇದನ್ನು ಇವಾಗ ವೇಸ್ಟ್ ಮಾಡ್ಕೊಳೋದಿಲ್ಲ. ನಮ್ಮ ಮನೆಯಲ್ಲಿ ನಾಯಿಗಳಿದೆ, ಸೊ ಹಾಗಾಗಿ ಅದಕ್ಕೆಲ್ಲ ಊಟ ಮಾಡೋಕ್ಕೆ ನಾವು ಹೊರಗಡೆ ಒಲೆಯಲ್ಲಿ ಮಾಡ್ತೀರಿ. ಒಲೆಯಲ್ಲಿ ಮಾಡಿದಾಗ ಇಲ್ಲ ನಾವು ಬಿಸಿನೀರು ಕಾಯಿಸ್ಕೊಳೋಕ್ಕೆ ಅದಕ್ಕೆಲ್ಲ ಈ ಚಿಪ್ಪೆ ಯೂಸ್ ಮಾಡ್ಕೊತೀರಿ. ಇದು ಆ್ಯಕ್ಚುಲಿ ತುಂಬ ಒಳ್ಳೆ ಸೋರ್ಸು ನಮ್ಮ ಈ ಗಿಡಗಳಿಗೆ. ಈ ಪುಡಿ ಇದು ಬೈ ಚಾನ್ಸ್ ನಮ್ಮ ಹತ್ರ ಮಿಷಿನ್ ಇದ್ದರೆ ಕಟ್ಟಿಂಗ್ ಇದನ್ನೆಲ್ಲ ಪೌಡ್ರ್ ಮಾಡಿ ನಮ್ಮ ಗಿಡಕ್ಕೆ ಬುಡದಲ್ಲೆಲ್ಲ ಹಾಕಿದ್ರೆ ಕೋಕೋ ಪಿಟ್ ಥರ ಇದು ತುಂಬ ಒಳ್ಳೆ ತುಂಬ ಒಳ್ಳೆ ಏನೋ ಫರ್ಟಿಲೈಸರ್ ಅಂತ ಹೇಳ್ಬೋದು, ಆರ್ಗ್ಯಾನಿಕ್ ಫರ್ಟಿಲೈಸರ್. ಇಲ್ಲಿ ನೋಡಿ, ಈ ಥರ ಒಲೆಗೆ ನಾವು ಉಪಯೋಗಿಸ್ಕೊತೀರಿ. ನೋಡಿ, ಈ ಥರ ಚಿಪ್ಪೆಲ್ಲ ತೊಗೊಂಡು ಬಂದ್ಬಿಟ್ಟು ಈ ಥರ ಒಲೆಗೆ ಉಪಯೋಗಿಸ್ಕೊತೀರಿ. ಸೊ ಹಾಗಾಗಿ ನಾವು ಯಾವುದೂ ವೇಸ್ಟ್ ಮಾಡೋಕ್ಕೆ ಹೋಗೋದಿಲ್ಲ. ಚೆನ್ನಾಗಿರೋ ಕಾಯಿನೂ ಎಣ್ಣೆ ಮಾಡ್ಕೊತೀರಿ, ಹೋಗಿರೋ ಕಾಯ್ದು ಎಣ್ಣೆ ದೀಪಕ್ಕೆ ಉಪಯೋಗಿಸ್ಕೊತೀರಿ, ಅದ್ರ ಚಿಪ್ಪೆ ಬಂದು ಒಲೆಗೆ ಉಪಯೋಗಿಸ್ಕೊತೀರಿ. ನೋಡಿ ಸ್ನೇಹಿತರೆ, ಕಾಯಿನ ಗಿಟ್ಕಿಂದ ಅಂದರೆ ತೆಂಗಿನಕಾಯಿನ ಹೊಡೆದು ನಾವು ಗಿಟ್ಟಕ್ಕೂ ತೆಗೆದ ಮೇಲಂಗೆ, ಕೊಬ್ಬರಿ ತೆಗೆದ ಮೇಲಂಗೆ ಅದನ್ನು ನಾವು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊಳ್ಬೇಕು. ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿ ಈ ರೀತಿ ಒಣಗಿಸ್ಕೊಳ್ಬೇಕು. ಈ ತಿರಿ ಈ ರೀತಿ ಒಣಗಿಸಿದಾಗ ಏನಾಗುತ್ತೆ, ಅದರಲ್ಲಿ ನೀರಿನ ಅಂಶ ಇರುತ್ತಲ್ಲ, ನಾವು ಗಿಟ್ಕು ತೆಗೆದಾಗ ಸ್ವಲ್ಪ ಮೆತ್ತಗಿರುತ್ತೆ ಕೊಬ್ಬರಿ, ನೀವು ಮುರಿದಾಗ ಮೆತ್ತಗೆ ಮುರಿಯುತ್ತೆ. ಆಮೇಲೆ ಹಂಗೆ ಅದನ್ನು ಚಿಕ್ಕ ಚಿಕ್ಕ ಪೀಸ್ ಮಾಡಿ ಕಟ್ ಮಾಡಿ ಈ ಥರದ್ದೊಂದು ಎರಡು ಮೂರು ದಿನ ಒಳ್ಳೆ ಬಿಸಿಲಲ್ಲಿ ಒಣಗಿಸ್ಕೊಂಡ್ಮೇಲಂಗೆ ನಿಮಗೆ ನೀರಿನ ಅಂಶ, ತ್ಯಾವ ಅಂಶ ಹೋ ಡ್ರೈ ಆಗೋಗ್ಬಿಡುತ್ತೆ. ಡ್ರೈ ಆಗಿದೆ ಅಂತ ನಿಮಗೆ ಹೇಗೆ ತಿಳಿಯೋದಂದರೆ, ನೋಡಿ ಈ ಥರ ಕೊಬ್ಬರಿ ಎತ್ಕೊಂಡು ಈ ಪೀಸ್ನ ನೀವು ಈ ಥರ ಮುರಿದು ನೋಡಿದ್ರೆ ಗಟ್ಟಿ ಇರುತ್ತೆ ಇದು. ಆಮೇಲೆ ಇದರಲ್ಲಿ ನಿಮಗೆ ಗೊತ್ತಾಗುತ್ತೆ, ಫೀಲ್ ಆಗುತ್ತೆ, ಇದರಲ್ಲಿ ಬರೀ ಎಣ್ಣೆ ಅಂಶನೇ ಇದೆ, ನೀರಿನ ಅಂಶ ಇಲ್ಲ ಅಂತ. ಸೊ ಅಷ್ಟು ಮಟ್ಟಿಗೆ ಒಣಗಿಸ್ಕೊಳ್ಳಿ. ಒಣಗಿಸಿದ ಮೇಲೆ ಹಂಗೆ ಇದನ್ನು ನಾವು ಮಿಲ್ಲಿಗೆ ತೊಗೊಂಡು ಹೋಗಬೇಕು. ನೋಡಿ, ಇದರ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಒಣಗಿಸಿದಾಗ ಏನಾಗುತ್ತೆ, ಬೇಗ ನೀರಿನ ಅಂಶ ಡ್ರೈ ಆಗುತ್ತೆ. ನೋಡಿ ಈ ರೀತಿ ಇದೆಲ್ಲ ಚೆನ್ನಾಗಿರೋ ಕೊಬ್ಬರಿ. ನಾವು ಹೋಗಿರೋ ಅದೇ ಅಂದರೆ ಬೂಜಿ ಹಿಡ್ದಿರೋ ಕೊಬ್ಬರಿ ಅದನ್ನು ಒಣಗಿಸಿದ್ದೀರಿ, ಅದನ್ನು ತೋರಿಸ್ತೀರಿ, ಅದನ್ನು ದೀಪಕ್ಕೆ ಉಪಯೋಗಿಸ್ಕೊತೀರಿ ಆ ಎಣ್ಣೆನ, ಅದನ್ನು ತೋರಿಸ್ತೀರಿ. ಇದು ನೋಡಿ, ಇದು ಇದು ನಂಬರ್ ಒನ್ ಕ್ವಾಲಿಟಿ, ಇದು ಫಸ್ಟ್ ಕ್ವಾಲಿಟಿ. ಇದು ಇದು ಅಡುಗೆಗೆ ಬಳಸ್ಕೊಳ್ಬೋದು, ತಲೆಗೆ ಉಪಯೋಗಿಸ್ಕೊಳ್ಬೋದು. ಇದರಲ್ಲಿ ಯಾವುದೇ ಕೆಟ್ಟಿರೋಂಥ ಕೊಬ್ಬರಿ ಇಲ್ಲ. ಆಮೇಲೆ ನೋಡಿ ಸ್ನೇಹಿತರೆ, ಇದೆಲ್ಲ ಹೋಗಿರೋ ಕೊಬ್ಬರಿ, ಅಂದರೆ ಬೂಜಿ ಹಿಡ್ದಿರೋದೇ ಆಗಲಿ, ಸ್ವಲ್ಪ ಕೆಟ್ಟೋಗಿರೋದಾಗಲಿ, ಆ ರೀತಿಯಾದ ಕೊಬ್ಬರಿ. ನೋಡಿ ಈ ಥರ ಆಗೋಗಿರುತ್ತಲ್ಲ, ಈ ರೀತಿಯಾದ ಕೊಬ್ಬರಿ. ಇದನ್ನು ಇದೇ ರೀತಿ ನಾವು ಚೆನ್ನಾಗಿ ಒಣಗಿಸ್ಕೊಳ್ತೀರಿ. ಒಣಗಿಸಿದ ಮೇಲೆ ಹಂಗೆ ಇದನ್ನು ಮಿಲ್ಲಿಗೆ ತೊಗೊಂಡೋಗಿ ಅದನ್ನು ಒಳ್ಳೆ ಕೊಬ್ಬರಿನ ಫಸ್ಟು ಎಣ್ಣೆ ಮಾಡಿ ತೆಗೆಸಿ ಎಲ್ಲ ತ ಕ್ಲೀನ್ ಮಾಡಿದ್ಮೇಲೆ ಹಂಗೆ ತಿರ್ಗಾ ಮತ್ತೆ ಇದನ್ನು ಹಾಕ್ಕೊಳ್ತೀರಿ. ಈ ಎಣ್ಣೆ ಸಪ್ರೇಟಾಗಿ ಇಟ್ಕೊಳ್ತೀರಿ. ಇದು ಬಂದ್ಬಿಟ್ಟು ದೀಪಕ್ಕೆ ಆಗಲಿ, ದೀಪಕ್ಕೆ ninety nine percent hundred percent ದೀಪಕ್ಕೆ ಉಪಯೋಗಿಸ್ಕೊಳ್ತೀರಿ. ನೋಡಿ ಇದು
ನೋಡಿ ಸ್ನೇಹಿತರೆ, ಕೊಬ್ಬರಿ ನಾವು ಹೊಡೆದಿರ್ತೀರಲ್ಲ, ಆ ಕೊಬ್ಬರಿನ ಈ ರೀತಿ ಗಾಣಿಗೆಯಲ್ಲಿ ತಂದ್ಬಿಟ್ಟು ಈ ಥರ ಹಾಕಿ ಎಣ್ಣೆ ತಕ್ಕೊತೀರಿ ಇದ್ರದ್ದು. ನೋಡಿ, ಈ ಥರ ಇದರಲ್ಲಿ ಕೊಬ್ಬರಿ ಹಾಕ್ತೀರಿ, ಈ ರೀತಿ ಎಣ್ಣೆ ಬರುತ್ತೆ. ಸೊ ಈಗ ನಿಮಗೆ ಇದು ಕಪ್ಪಗೆ ಕಾಣ್ತಾ ಇದೆಲ್ಲ ಎಣ್ಣೆ, ಅದು ಏನಿಲ್ಲ, ಅದು ಆ ಕೊಬ್ಬರಿದು ಮೇಲ್ಗಡೆದು ಹೊಟ್ಟು ಇರುತ್ತಲ್ಲ ಅದು. ಇದು ಒಂದೆರಡು ದಿನ ಬಿಟ್ಟರೆ ಏನಾಗುತ್ತೆ, ಈ ಹೊಟ್ಟೆಲ್ಲ ಕೆಳಗಡೆ ಕುತ್ಕೊಂಡು ಪ್ಯೂರ್ ಎಣ್ಣೆ ಮೇಲ್ಗಡೆಗೆ ಬರುತ್ತೆ. ನಿಮ್ಗೆ ಅದು ತೋರಿಸ್ಕೊಡ್ತೀನಿ ಯಾವ ಥರ ಇರುತ್ತೆ. ಆಮೇಲೆ ಇದು ಬಂದು ವೇಸ್ಟ್ ಹಿಂಡಿ ಇದು. ಸೊ ಇದು ಕಂಪ್ಲೀಟ್ಲಿ ಡ್ರೈ, ಇದರಲ್ಲಿ ಏನೂ ಇಲ್ಲ.
ನೋಡಿ ಸ್ನೇಹಿತರೆ, ನಾವು ಅರವತ್ತು ಕೆ ಜಿ ಕೊಬ್ಬರಿ ಹಾಕಿದ್ದು. ಅರವತ್ತು ಕೆ ಜಿ ಕೊಬ್ಬರಿಗೆ ಇಷ್ಟು ಎಣ್ಣೆ ಬಂದಿದೆ, ಅಂದರೆ ಒಂದು ಮೂವತ್ತೈದು ಲೀಟ್ರಷ್ಟು ಎಣ್ಣೆ ಬಂದಿದೆ. ನೋಡಿ, ಇದು ಈಗ ಫ್ರೆಶ್ ಎಣ್ಣೆ. ಸೊ ಹಾಗಾಗಿ ಈ ರೀತಿಯಲ್ಲಿ ಆ ಡಸ್ಟು, ಆ ಕೊಬ್ಬರಿದು ಮೇಲ್ಗಡೆ ಹೊಟ್ಟಿರುತ್ತಲ್ಲ ಬ್ರೌನಿಷ್ ಕಲರ್ದು, ಆ ಹೊಟ್ಟು ಇದು ಆ ಡಸ್ಟು ಈ ಥರ ನಮಗೆ ಕಾಣ್ತಾ ಇದೆ. ಒಂದು ಎರಡರಿಂದ ಮೂರು ದಿನ, ಒಂದು ವಾರ ಆದ್ವರೆಗೂ ಇದನ್ನು ಇದೇ ಥರ ಬಿಸಿಲಲ್ಲಿಟ್ಟರೆ ಏನಾಗುತ್ತೆ, ಆ ಡಸ್ಟೆಲ್ಲ ಕೆಳಗಡೆ ಸೆಟ್ಲ್ ಆಗೋಗ್ಬಿಡುತ್ತೆ, ಮೇಲ್ಗಡೆಗೆಲ್ಲ ಪ್ಯೂರ್ ಎಣ್ಣೆ ಬರುತ್ತೆ. ಹಳೇದು ಒಂದು ಹದಿನೈದು ದಿನದ ಮುಂಚೆನೂ ಈ ಥರ ಗಾಣಿಗೆಯಿಂದ ನಾನು ಮಾಡಿಸ್ಕೊಂಡು ಬಂದಿದ್ದೆ ಎಣ್ಣೆ, ಅದು ಕ್ಲಿಯರಾಗಿ ಸೆಟ್ಲ್ ಆಗಿದೆ, ಕೆಳಗಡೆ ಸೆಟ್ಲ್ ಆಗಿದೆ, ಮೇಲ್ಗಡೆ ಪ್ಯೂರ್ ಎಣ್ಣೆ ಇದೆ. ಅದು ತೋರಿಸ್ತೀನಿ ಬನ್ನಿ ನಿಮಗೆ.
ನೋಡಿ. ಹಾಗಾಗಿ ನಾವು ಅರವತ್ತು ಕೆ ಜಿ ಕೊಬ್ಬರಿ ಹಾಕಿದ್ರೆ ಮೂವತ್ತ ಐದು ಮೂವತ್ತೈದರಿಂದ ಮೂವತ್ತೆಂಟು ಲೀಟ್ರ್ ಎಣ್ಣೆ ಬರಬೇಕು. ನೋಡಿ ಸ್ನೇಹಿತರೆ, ಇದು ಹದಿನೈದು ದಿನದ ಮುಂಚೆ ಮಾಡಿಸ್ಕೊಂಡು ಬಂದಿದೆ ಎಣ್ಣೆ. ನೋಡಿ, ಈ ಥರ ಡಸ್ಟ್ ಎಲ್ಲ ಕೆಳಗಡೆ ಸೆಟ್ಲ್ ಆಗಿದೆ, ಮೇಲ್ಗಡೆ ಪ್ಯೂರ್ ವೈಟ್ ಆಯಿಲ್ ಇದೆ. ನೋಡಿ, ಇದು ಇದು ಡಸ್ಟ್ ಎಲ್ಲ ಕೆಳಗೆ ಸೆಟ್ಲ್ ಆಗಿದೆ. ನಾವು ಆದಷ್ಟು ಎಣ್ಣೆನ ಇದನ್ನು ಅಂದರೆ ಬಾಟಲ್ನ ಶೇಕ್ ಮಾಡಬಾರ್ದು. ಆದಷ್ಟು ಎಣ್ಣೆನ ಮೇಲ್ಮೇಲಿಂದೆಲ್ಲ ಬಗ್ಗಿಸ್ಕೊಂಡು ಕೆಳಗಡೆ ಲಾಸ್ಟಲ್ಲಿರೋದು ನಾವು ದೀಪಕ್ಕೆ ಏನಾದರೂ ಉಪಯೋಗಿಸ್ಕೊಳ್ಬೋದು. ನೋಡಿ ಸ್ನೇಹಿತರೆ, ಇದು ಹಿಂಡಿ. ಇದು ನಾವು ಕುರಿಗಳಿಗೆ ಉಪಯೋಗಿಸ್ಕೊಳ್ಬೋದು, ಹಸುಗೆ, ಇದಕ್ಕೆಲ್ಲ ಉಪಯೋಗಿಸ್ಕೊಳ್ಬೋದು. ಇದು ತುಂಬ ಪ್ರೋಟೀನ್ ಆಗಿರೋ ಫುಡ್ಡೇ ನಮ್ಮ ಕುರಿಗಳಿಗೆ, ಹಸುಗಳಿಗೆ. ಆದಷ್ಟು ಕುರಿಗಳಿಗೆ ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯ ಫುಡ್ ಇದು. ನೋಡಿ, ಈ ರೀತಿ ಹಿಂಡಿ ಇದು. ಇದನ್ನು ಕೇಕ್ ಥರ ಇರುತ್ತೆ, ಈ ಥರ ಕೇಕ್ ಥರ ಇರುತ್ತೆ. ಇದನ್ನು ನಾವು ಪೌಡ್ರ್ ಮಾಡಿಬಿಟ್ಟಿದ್ದೀರಿ, ಈ ಥರ ಇರುತ್ತೆ. ಇಲ್ಲಿ ನೋಡಿ, ಇದು ಕಂಪ್ಲೀಟಾಗಿ ಡ್ರೈ ಆಗೋಗಿದೆ, ಇದರಲ್ಲಿ ಏನೂ ಇಲ್ಲ, ಕಂಪ್ಲೀಟಾಗಿ ಡ್ರೈ ಆಗಿದೆ. ಸೊ ಅವಾಗ ನಾವು ಗಾಣಿಗೆಯಲ್ಲಿ ಹೇಳಿಯೋರ್ಗೆ ಇದರ ಕಂಪ್ಲೀಟ್ ಡ್ರೈ ಆಗೋವ್ರಿಗೆ ಎಣ್ಣೆ ತೆಗೆಸ್ಕೊಳ್ಬೇಕು. ಮತ್ತು ಸ್ನೇಹಿತರೆ, ಹೇಗನ್ನಿಸ್ತು ನಿಮಗೆ ನಾವು ಈ ನಮ್ಮ ಕೊಬ್ಬರಿ ಎಣ್ಣೆ ತೆಗೆಯೋ ಈ ಪ್ರಾಸೆಸ್ನ ನೋಡಿ? ನಮ್ಮ ಸುಮಾರು ರೈತ ಬಾಂಧವರಿಗೆ ಇದು ಗೊತ್ತಿರುತ್ತೆ. ಯಾರಿಗೆಲ್ಲ ಇದು ಗೊತ್ತಿಲ್ವೋ ಅವ್ರು ಇದನ್ನು ನೋಡಿ ತಿಳ್ಕೊಳ್ಬೋದು, ನಾವು ಯಾವ ಥರ ಕೊಬ್ಬರಿ ಎಣ್ಣೆ ತೆಗಿತೀರಿ ಅಂತ ಹೇಳಿ. ಮತ್ತು ಕೊಬ್ಬರಿ ಎಣ್ಣೆ ತೆಗಿಬೇಕಾದ್ರೆ ಕೊಬ್ಬರಿ ಯಾವ ಸ್ಟೇಜಲ್ಲಿ ಇರಬೇಕು, ಎಷ್ಟು ಒಣಗಿರಬೇಕು, ಇದೆಲ್ಲ ಒಂದು ನೋಡಿ ನಿಮ್ಗೊಂದು ಐಡಿಯಾ ಬರುತ್ತೆ. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆಗಿರೋದ್ರಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ. Have a great day.